ನಿನ್ನೆಲ್ಲ ನಕ್ಕೊಂತ ಹೋಗ್ಯಾನ ಬೇ ಇಲ್ಲಿಂದ ಮನಿಗೆ ಹೋಗಿಂದ ದನಕ್ಕೆ ಬಡ್ದಂಗೆ ಬಡದ್ಬಿಟ್ಟನವ ಯವ್ವ. ನನ್ನ ಮೈ ಬ್ಯಾನೆಗಾಗ್ತಿವೆ ಯವ್ವ. ಹೌದಲ್ಲ ಯವ್ವ, ಮೈ ಹಚ್ಚಗ ಹಸಿರೇರೈತಿ, ಬದ್ನಿಕಾಯಿ ಕಂದಂಗಾಗೈತಿ. ಅವನ ಕೈ ಸೇದ್ ಹೋಗ್ಲಿ, ಅವನ ಕೈ ಕರೇನಾಗ್ರ ಅವ್ನ ಕಡಿಲಿ ಹಾಟ್ಯಾಗ. ಮುಡ್ದಾರಾಗ ಏನು ಕಡಿಮೆ ಮಾಡಿದ್ ನಾನು? ವರದಕ್ಷಿಣೆ ಕೊಟ್ಟಿನಿ, ಹೊಲ ಕೊಟ್ಟಿನಿ, ಮನಿ ಕೊಟ್ಟಿನಿ, ಬೇಕು ಬ್ಯಾಡದ್ದು ಕೊಟ್ಟಿನಿ ನಾನು. ಆದ್ರೂ ನನ್ನ ಮಗಳನ್ನ ಚಂದಗೆ ಇಟ್ಕೊಳಕ್ ಬಂದಿಲ್ಲ ಅವಂಗ. ಮುಡ್ದಾರಾಗ ಮಾಡ್ತೀನಿ ಅವಂಗ. ನನ್ನ ಹೊಟ್ಟಿ ದಗ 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 ಉಡಿಯಾಕತ್ತತಿ ನೋಡ್ ನನ್ನ ಮಗಳನ್ನ ಯಾ ಪಟ್ಟಿ ಬಡ್ದನ ಹಾಟ್ಯ. ನಾನು ನಿನ್ನೆರ ಕೈ ತುಂಬ ಬಳಿ ಇಡಿಸಿದ್ನಲ್ಲ ನಮ್ಮವ್ವ, ಕೈಯಾಗ ಒಂದು ಬಳಿ ಉಳೋದಿಲ್ಲ ಅಲ್ಲಿ. ಬಡದ್ ಬಡ್ದಕ್ಕ ಕೈಯಾನ್ ಬಳಿ ಎಲ್ಲ ಒಡೆದು ಬಿಟ್ಟು ಯವ್ವ. ಹಂಗ ಬೇಯವ್ವ, ನೀನು ಬಂಗಾರ ಎಲ್ಲ ಮಾಡಿಸ್ಕೊಟ್ಟಿದ್ದೆಲ್ಲ, ಒಂದು ಪೆಟ್ಟಿಗೆ ಹಾಕಿಟ್ಟಿದ್ದೆ, ಅದನ್ನ ನಮ್ಮ ಅತ್ತಿ ನನ್ನ ಗಂಡ ಕೂಡಿ ನಿನ್ನ ಕಸುಬಂದಾರ್ ಬೇಯವ್ವ. ತವ್ರ ಮನಿ ಬಂಗಾರ ಮುಟ್ಟಕ ಅವ್ರಿಗೇನು ಅಧಿಕಾರ ಐತಂತ ಹೆಂಗ ಮುಟ್ಟಿದ್ರ ಅವ್ರು? ಅಲ್ಲೇ ಕುಂತ್ಕೊಂಡ್ ಒಂದಿಟ್ಟು ಫೋನ್ ಹಚ್ಚಬೇಕಿಲ್ಲ, ಹೇಳ್ತಿದ್ ನಾನು ಅತ್ಕೊಂತ ಓಡಿ ಬಂದಿ ನೀನು ಇಲ್ಲಿ. ನಿಮ್ಮ ಅತ್ತಿಗೆ ಇತ್ತೀಚೆಗೆ ಭಾಳ ಸೊಕ್ಕ ಬಂದ್ಬಿಟ್ಟತಿ, ಅವರಿಗೆ ಕೊಟ್ಟಿದ್ದು ಜಾಸ್ತಿ ಆತ ಅನಸ್ತತಿ. ಅಂದಲ್ಲಿನ ನಿನ್ನ ಹಿಂಗ ಬಡದು ಮನಿ ಬಿಟ್ಟು ಹೊರಗೆ ಹಾಕ್ಯಾರ. ನನ್ನ ಮಗಳನ್ನ ಬಡಿಯಾಕ ಹೆಂಗಾರ ಮನಸ್ಸು ಬಂದಿರ್ಬೇಕು. ಆಕಿ ಒಂದ್ ಹೆಣ್ಣಾಗಿರಕ್ಕಿಲ್ಲನ? ನೀನ ಬಡಿ ಮುಂದಾಗ ಆಕಿ ಹೆಂಗಾರ ಬಿಡಿಸ್ಕೊಂಡಿರಕ್ಕಿಲ್ಲ. ಅವಳಿಗೂ ಬರಬಾರ್ದ ಬರ. ನಾ ಫೋನ್ ಹಚ್ಚಬೇಕಂತೇಳಿ ಕೈಯ ಫೋನ್ ಇತ್ತು ತಗೊಂಡಿದ್ನಿ ಬೇಯವ್ವ. ನನ್ನ ಗಂಡದನ್ಲ ಕೈಯನ್ ಫೋನ್ ಕಸ್ಕೊಂಡು ತಪ್ಪಂತೆ ತಾವು ಹೋಗೋದ್ ಬಿಟ್ಟ, ಫೋನ್ ಎಲ್ಲ ಹೊಡೆದು ಹೋಗ್ಬಿಡ್ತು ಬೇಯವ್ವ. 40,000 ರೂಪಾಯಿ ಮೊಬೈಲ್ ಕೊಟ್ಟು ಕಳಿಸಿದ್ದೆ ನನ್ನ ಮಗಳಿಗೆ, ಹೆಂಗಾರ ಹೋಗಿದ್ದಾನ ಅವನ ಕೈ ಸೇರ್ಲಿ.
ಆದ್ರೂ ಏನೋ ಅನ್ನವ ಮಾವ ಹಿಂಗೆಲ್ಲ ಮಾಡವಲ್ಲಲ್ಲ, ದುಡುಕಿ ಇಂಥ ನಿರ್ಧಾರ ತಗೊಳವಲ್ಲ, ಹಿಂಗೆ ಹೆಂಗೆ ಮಾಡಿದ?
ಅಯ್ಯೋ, ಹಂಗಂದ್ರ ನಾ ಸುಳ್ಳು ಹೇಳಕತ್ತೀನಿ ಅಂತ ಮಾಡಿ ಏನೇ ಅಣ್ಣ ನೀನು ನೋಡಿಲ್ಲ ನಾನು ಬಡದ ಸಾಕಾರ.
ಇಲ್ಲ ಬೇ, ನಾನು ಸುಳ್ಳು ಹೇಳಾಕತ್ತಿ ಅಂತ ಅನ್ನಕತ್ತಿಲ್ಲ, ಆದ್ರೆ ಹಂಗೆ ಮಾಡು ಮನುಷ್ಯ ಅಲ್ಲಲ್ ಬೇ ಅವ.
ನಾ ಅವನ ಜೊತೆ ಬಿಲ್ಕುಲ್ ಇರಂಗಿಲ್ಲವ. ನೋಡ್ಬೇಯವ, ನನ್ನ ಲಗ್ನ ಆಗಿ ಇಷ್ಟು ವರ್ಷ ಆಗಿತ್ತು, ಒಂದು ತಟ್ಟಂತೆ ಒಂದ್ ಏಟ್ ಕೊಟ್ಟಿದ್ದಿಲ್ಲ. ನಿನ್ನೆ ಎಕ್ದಮ್ಕ ಹಿಂಗ್ ದನ ಬಡ್ದಂಗ್ ಬಡ್ದನ. ನಾ ಇನ್ನು ಒಟ್ಟ ಅವ್ರ ಮನೆಗೆ ಹೋಗಂಗಿಲ್ಲವ, ಅಲ್ಲಿ ಒಟ್ಟ ಇರಂಗಿಲ್ಲ ಯವ್ವ, ನಾ ಇಲ್ಲೇ ಇರ್ತೀನಿ ಯವ್ವ. ನನ್ನ ಮಗಳನ್ನು ಬಡ್ದಿದ್ದು ಎಲ್ಲ ನನ್ನ ಸೊಸಿ ಊರು ಹಿರಿಯರಿಗೆಲ್ಲ ಗೊತ್ತಾತು, ಬೀಗ್ರಿಗೆ ಗೊತ್ತಾತು, ನನ್ನ ಮರ್ಯಾದೆ ಸುಮಾರು ಆಗ್ಬಿಡ್ತು. ನನ್ನ ಮಗಳು ಅದೋ ಟೈಮಿಗೆ ಬಂದು ಬಿಟ್ಲು. ಇನ್ನೇನಾಗುತ್ತೋ ಏನು ಆಡ್ಕೊಂತಾರೋ ನನ್ನ ಮಗಳ ಬಗ್ಗೆ. ತಾಲ ಇಲ್ಲೇ ಫೋನ್ ಹಚ್ತಾ ಇಲ್ಲೇ ನಿಮ್ಮ ಮಾವಗ ಹಚ್ಚಿ ಜಾಡಿಸ್ತೀನಿ, ಎದಕ್ಕೆ ಬರ್ದಾನ ಅಂತೇಳಿ. ಏನ್ ರಿಂಗ್ ಆಗತ್ತಿತ್ತಿಲ್ಲ ಫೋನ್?
ಹ್ಞೂ ಬೇ ಯವ್ವ, ಮಾವ ಯಾಕ ಫೋನ ತೆಗಿಯವಲ್ಲ?
ಇನ್ನೊಂದ್ಸತಿ ಹಚ್ಚಿ ತಾಯಿ ಇಲ್ಲೇ ಹಚ್ಚಿ ನನ್ನ ಕೈಯಾಗ ಕೊಡಿಲ್ಲ, ತೆರ್ತ ತೆರೆದು ಬಿಡ್ತೀನಿ. ಅವ್ರ ಅವನ್ನ ಅವನ್ನ ಕೂಡಿ ನನ್ನ ಮಗಳನ್ನ ಬಡಿದು ಬಿಟ್ಟಾರ ನೋಡು. ನನ್ನ ಮಗಳು ಗಾ ಕಣ್ಣೀರ ಕೈ ತೊಳೆಯಾಕತ್ತತಿ.
ಏ ಯಾಕನ್ ಬೇ ಯವ್ವ, ಒಟ್ಟ ಎತ್ತವಲ್ಲ ಬಿಡು ಮಾವ.
ನೀ ಹಂಗ ಹೊಳಮ ಫೋನ್ ಹಚ್ತಾ ಇರು, ಬಿಡಾಕ ಹೋಗ್ಬೇಡ ಒಟ್ಟ ಅವ ಎತ್ತು ಮಟ.
ಮುಂಜಾನೆ ಎದ್ದು ನನ್ನ ಬಲಗನ್ನು ಹೊಡಿಯಾಕತ್ತಿತ್ತು, ಏನಾರ ಆಕತ್ತೇನ ಅಂತ ಅನ್ಕೊಂಡ್ಯಾ. ಇದು ಅನಿಷ್ಟ ಮುಂಡೆ ಐತಲ್ಲ ನನ್ನ ಸಸಿ ಬಂದು ಒಕ್ಕರ್ಸ್ಕೊಂತ ಮತ್ತ ಅದ್ರ ಕಾಲ್ಗುಣದಿಂದ ನೋಡಲ್ಲಿ ನನ್ನ ಮಗಳು ನಕ್ಕೊಂತ ಆಡ್ಕೊಂತ ತನ್ನ ಗಂಡನ ಮನೆಗಿತ್ತು. ಇದು ಬಂದು ಒಕ್ಕರ್ಸ್ಕೊಂಡ ಟೈಮಿಗೆ ನನ್ನ ಮಗಳಿಗೆ ಏನಾತೋ ಏನಿಲ್ಲ, ನನ್ನ ಮಗಳು ಹೊಳ್ಳಿ ನನ್ನ ಮನೆಗೆ ಬಂದು ಬಿಟ್ಲು. ಇದ್ರ ಕಾಲ್ಗುಣನ ಸರಿ ಇಲ್ಲ ನನ್ನ ಸಸಿವು. ಇದು ನಮ್ಮ ಮನೆಗೆ ಬಂದದ ಬಂದತಿ, ಒಂದೀಟ್ ನಮ್ಮ ಮನೆ ಉದ್ಧಾರ ಆಗಿಲ್ಲ. ಇದು ಕರ್ಷರಿಗಿನ ಹೆಣ್ಣೆ ಐತಿದು, ಅದಕ್ಕ ಬ್ಯಾಡಂತೆ ಇದನ್ನ ಮನಿ ಬಿಟ್ಟ ಹೊರಗೆ ಹಾಕಿದ್ ನಾನು. ಮತ್ತ ಇದ್ರ ಮಕ ನೋಡುವಂಗಾತು. ಇದ್ರ ಮಕ ನೋಡ್ದಲ್ಲೇನ ನನ್ನ ಮಗಳು ಹಳ್ಳಿ ಹತ್ಕೊಂತ ನಮ್ಮ ಮನೆ ಬಂತು. ನನ್ನ ಮಗಳು ಎಷ್ಟು ಕಷ್ಟ ಪಡಕತ್ತತಿ. ಅವ್ವ ಈಕೆ ಬಾಯಿ ಐತೆ ಬಗದಾಳ ಐತೆ. ತನ್ನ ಮಗಳು ಗಂಡ ಮನ್ಯಾಗ ಚಂದ ಬಾಯಿ ಮಾಡ್ಲಾರ್ದ ಬಂದು ಕುಂತ್ರ ಪಾಪ ಸೈತಾನ್ ಬೈಯಾಕತ್ತತ್ ನೋಡಿ. ಇದು ಇದ್ರ ನಾಲಿಗೆರ ನಾಲಿಗೆ ಈ ನೀರಿಗೆ ಮನಿ ಐತೆ ಬಿಡ. ಇದ್ರ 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 ನಾಲಿಗೆ ಕತ್ತರಿಸಿ ಕೈಯಾಗ ಕೊಡ್ಬೇಕು ಅನ್ಸಕತ್ತವ ಯಾವ ರೇಣಿ ನನಗ. ನಿಳವಕ್ಕ ಈಕೆ ಏನಾರ ನನ್ನ ಬೀಗ ತೆಗಿದ್ಲ ಅಂದ್ರ ನೋಡಿಲ್ಲ, ಈಕೆ ಹಿಂಗತಿ ಮಾತಾಡಕತ್ತಲ್ಲ, ಹಾರಿ ಹೋಗಿ ಈಕೆ ಬಾಯಿ ಒದ್ದು ಬಂದು ಬಿಡ್ತಿದ್ನವ ಯವ್ವ. ನಮ್ಮ ಪಾರಕ್ಕ ಹೆಂಗ್ ಬಾಯಿ ಮುಚ್ಕೊಂಡದಳನವ, ನನಗ ಇಟ್ಟು ಹಟ್ಟಿ ದಗ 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 ಹೊಡ್ಯಾಕತ್ತತಿ. ನಮ್ಮ ಪಾರಕ್ಕ ನೋಡಿ ಯವ್ವ ಸುಮ್ಮನೆ ಕುಂತು ಬಿಟ್ಟ. ಹಂಗ ದಡ ದಡ ಮಾತಾಡ್ದಂಗ ಅಲ್ಲಲ್ಲಿ ಮಗಳ ಜೀವನ. ಮತ್ತ ಕೈ ಕೈ ಮೇಲೆ ಹಾಸಿದ್ರೆ ಏಟೊತ್ತದು, ಆಯ್ಕೆ ಈಕಿನ ಬಡಿತಾ ಈಕೆ ಆಕಿನ ಬಡಿತಾ ಬಡದ್ರ ಜೀವನ ಸುದ್ದ ಹೋಗುತ್ತನ. ಅದಕ್ಕೆ ಸುಮ್ ಕುಂತಾಳಕಿ ಪಾರಕ್ಕ. ಅದಕ್ಕೆ ಒಂದೇನು ತಿಳಿಯವಲ್ದು ಪಾಪ, ಅದು ಒಂಥರನ ಆಗ್ಬಿಟ್ಟೈತದು. ನೋಡಿ ಇಲ್ಲ ಮಕ ಹೆಂಗಾಗೈತಿ ನೋಡಿ ಅವ್ವ. ಹ್ಞೂ ಹೌದು ನೋಡ್ಬೇ ಯವ್ವ, ಕರೆ ಅಂದ್ರೆ ನೀ ಅನ್ನೋ ಮಾತೆಲ್ಲ ಕರೆನ ಅದಾವ ಯವ್ವ. ನನಗೇನೋ ಅನ್ಸಕತ್ತತಿ, ಎಲ್ಲಿ ಈಕಿ ಸವಿತಿ ಅಲ್ಲಿ ಫೋನ್ ಹಚ್ಚಿ ನನ್ನ ಗಂಡಗ ಬಡೀರಂತೇಳಿ ಹೇಳ್ಕೊಟ್ಟಾಳ ಏನ.
ಏ ತಂಗಿ, ನಾಲ್ಗಿ ಬೀಗ ಹಿಡಿದು ಮಾತಾಡು, ಎಲ್ಲ ಬಿಲ್ ನಾಲ್ಗೆ ಅಂತೇಳಿ ಎತ್ತ ಪಿತ್ತಾರ ಮಾತಾಡಕ್ ಹೋಗ್ಬೇಡ. ಮತ್ತು ನೋಡ, ನನ್ನ ಮಗಳಿಗೆ ಯಾಕ ನೀನು ಮಾತಾಡಕತ್ತೀವಿ ಈಗ? ನಿನ್ನ ಗಂಡನ ಮನ್ಯಾಗ ನೀ ಬಡಿಸ್ಕೊಂಡ್ ಬಂದ್ರ ನನ್ನ ಮಗಳು ಹೆಂಗೆ ಕಾರಣ ಆಕ್ಕಳ?
ಏ ಬೀಗ, ನನ್ನ ಮಗಳಿಗೆ ಮಾತಾಡುವಂತ ಹರ್ಕತಿಲ್ಲ. ನಾ ಈಗ ಹೇಳ್ತೀನಿ ನೋಡು, ನನ್ನ ಮಗಳು ಮಾತಾಡೋ ಎಟ್ರ ನೀನು ನನ್ನ ಮನೆಗೆ ಬಂದು ನನ್ನ ಮಗಳೇ ಮಾತಾಡ್ತೀಯನ?
ನಮ್ಮ ತಂಗಿ ಮಾತಾಡಕ ನೀವು ಯಾರ್ರಿ? ನಮ್ಮ ತಂಗಿಗೆ ಯಾಕೆ ಮಾತಾಡ್ತೀರಿ ನೀವು?
ಯವ್ವ ಏನ ಮಾತಾಡ್ತಾವ ಯವ್ವ, ಒಲ್ಲಿವ ಯವ್ವ, ಏನ ತಿಳಕ್ ಮಾತಾಡ್ತಾವ ಬಿಡ ಇವು. ಇವಕ್ಕೆ ಹಾದಿನೇ ಇಲ್ಲ ಬಟ್ಟನೇ ಇಲ್ಲ, ಇವ್ಯಾ ಬೀಗ್ರು ಬಿಡು, ಇವ್ಯಾ ಸೀಮಿ ಬೀಗ್ರು ಇವು. ಒಳ್ಳೆ ಬೀಗ್ತಾನ ಮಾಡ್ಯಾವ ಬಿಡ ಇವು. ಇವಕ್ಕೆ ಬಂಗಾರ ಕಟ್ಟು, ಇವಕ್ಕೆ ಆಸ್ತಿ ಕಟ್ಟು, ಬೆಂಕಿ ಹಚ್ಲಿ. ನನಗಂಕರು ಕಣ ಸಿಟ್ಟು ಬರಾಕತ್ತತಿ. 32 ಹಲ್ ಕಿತ್ತು ಕೈಯಾಗ ಕೊಡ್ಬೇಕನ್ಸಕತ್ತತ್ ನೋಡ ರೇಣಿ ನನಗೆ. ಸೈತಾ ಮಾತಾಡ್ ನೀನು, ಎದ್ ನಿಂದರು, ಇಲ್ಲ ಅಂದ್ರ ನೋಡು ನಿಮ್ಮ ಅತ್ತೆ ಹಂಗ ಇದ್ದದ್ದು ಬಿದ್ದದ್ದು ಇಲ್ಲದ್ದು ಸಲ್ಲದ್ದು ನಿನ್ನ ಮ್ಯಾಗ ಸುಳ್ಳು ಆಪಾದನೆ ಹೊರಸ್ತಾಳ. ಎದ್ ನಿಂತು ಮಾತಾಡಕ್ಕಲ್ಲಿ ಸೈತವ. ಆಂಟಿರಿ, ನೀವು ಈ ಮಾತನ್ನಕ್ ಹೋಗ್ಬೇಡ್ರಿ. ನಾನು ಕಾಕಾರಿಗೆ ಫೋನ್ ಹಚ್ಚಿ ಏನು ಹೇಳಿಲ್ರಿ ನಾನು. ನನಗೆಲ್ಲ ಗೊತ್ತೈತಿ ನಿಂದ ಇದಕ್ಕಿದ್ದೀವಿ ಅಂತೇಳಿ, ನನಗೆಲ್ಲ ಗೊತ್ತೈತೆ. ನಮ್ಮ ಅಣ್ಣ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ನಂತೇಳಿ ನನ್ನ ಗಂಡನ ಮುಂದೆ ಎಲ್ಲ ಹೇಳಿ ಅಲ್ಲೇ ಹಿಂಗತಿ ಮಾಡ್ರಿ ಕಾಕಾರ ಅಂತೇಳಿ ಫೋನ್ ಹಚ್ಚಿ ನೀ ಎಲ್ಲ ಹೇಳಿ ಅದಕ್ಕೆ ನನ್ನ ಗಂಡ ಮನೆ ಬಿಟ್ಟು ಹೊರಗೆ ಹಾಕ್ಯಾನ. ನನ್ನ ಗಂಡ ಅಟ್ಟು ಜೀವಿತ ಎಲ್ಲ ನಿಂದ ಕಿತ್ತಿಬಿಲೆ.
ಅಂಟಿಯರ, ನಾನು ಒಂದ್ ಹೆಣ್ರಿ, ಆದ್ರ ನಾ ಯಾಕ ಕಾಕರಿ ಫೋನ್ ಹಚ್ಚಿ ಹಿಂಗ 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 ಅಂತ ಹೇಳಕ್ ಹೋಗಿಲ್ರಿ. ಬೇಕಂದ್ರ ಕಾಕರಿಗೆ ನೀವು ಫೋನ್ ಹಚ್ಚಿ ಕೇಳ್ರಿ, ಸೈತಾ ಅಂದಳನ ಅಂತೇಳಿ. ನಾ ಅಂದಿನ ಅಂದ್ರ ನನ್ಗ ನೀವೇನ್ ಶಿಕ್ಷೆ ಕೊಡ್ತೀರ ಅದನ್ನ ಅನುಭವ್ಸಕ್ ರೆಡಿ ಇದೀನ್ರಿ ಆಂಟಿ ನಾನು. ನೀ ಎಷ್ಟು ಮ್ಯಾತ್ರ ಮಾಡಿದಿನೋ ಗೊತ್ತಿಲ್ಲನ, ನೀ ಇಂಥ ಕಿಚಿಬಿ ಮಾಡೋದಕ್ಕನ ನಮ್ಮ ಅಣ್ಣ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕಿದ್ದ. ಅಂಟಿಯರ, ಇಷ್ಟು ವರ್ಷ ಆತ್ರಿ ನಾನು ಈ ಮನಿ ಬಂದು ನಿಮಗ ದೂಸರಾ ಮಾತಾಡೇನೇನ್ರಿ ಆಂಟಿ ನಾನು? ಅಯ್ಯೋ, ನೀ ಏನ್ ಹಗರದೇನ ಗುಮ್ಮನ ಗುಸಿಗಿ, ನೀನು ಒಟ್ಟ ಅಂತಿದ್ದಿಲ್ಲ ಬಾಯಿ ಬಿಟ್ಟು. ಆದ್ರ ನಾನು ತವ್ರ ಮನಿ ಬಂದ ತಕ್ಷಣ ನನ್ನ ಮಕ ನೋಡೋಣ ತಿರುವಿ ಅತ್ತ ಕುಂದಿರ್ತಿದ್ದಿ, ಮಗಳನ್ನ ಬಡಿತಿದ್ದಿ, ಮಗಳಿಗೆ ಬೈಬೇಕಾದ್ರ ಹಾಸೆ ಹಾಸೆ ಬೈತಿದ್ದಿ, ಮಗಳ ಮ್ಯಾಗ ಹಾಸೆ ಹಾಸೆ. ನಂಗೇನ್ ಗೊತ್ತಿಲ್ಲ ಅಂತ ಮಾಡಿಯೇನ ನೀನು? ಮೂರ್ ತಲಿ ಹಾ ಅಂತೇಳಿ ನಮಗ್ ಗೊತ್ತಿಲ್ಲ ಅಂತ ಮಾಡಿಯೇನ? ಇಂಥದೆಲ್ಲ ನಮ್ಮ ಅಣ್ಣಗ್ ಗೊತ್ತಾಗೆ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ಯಾನ. ನನ್ನ ಬಾಳೆ ಹಾಳಾಗೈತಿ, ಈಕಿ ಬಾಳೆ ಅಟ್ಟು ಹಾಳಾಗ್ಲಿ ಅಂತೇಳಿ ನಮ್ಮ ಮನೆಯವರಿಗೆ ನೀ ಫೋನ್ ಹಚ್ಚಿ ಅನ್ನೋದು ನನಗೆಲ್ಲ ಗೊತ್ತೈತಾಳ. ಏ ತಂಗಿ, ನಮ್ ಸೈತ ಏನು ಅನ್ನೋದು ನಮ್ಗೆ ಗೊತ್ತೈತಿ. ಆಕೆ ಯಾಕೆ ನಿನ್ ಗಂಡ ಫೋನ್ ಹಚ್ತಾಳ ನಮ್ಮವ್ವ? ಏನೇವ ಅಷ್ಟ್ರು ಸುಮ್ಕುಂತೀಯ ಅಂದ್ರ ನಮ್ ಸೈತ ಹಂಗ ಬಾಯಿ ಬಂದಂಗ ಬೈತಿಯಲ್ ನೀನು. ತವ್ರ ಮನಿ ಅಂತೇಳಿ ಬಂದ್ರ ನೋಡಲ್ಲೇ ಯಾರು ಬೇಕಾದವ್ರ ಸತ್ಯಕರ ನನಗೆ ಅನ್ನಕತ್ರು, ನನಗ ಹತ್ತಿದಾರಲ್ಲ ಹೊನ್ನರಲ್ಲ, ಆದ್ರೂ ನನಗ ಹೆಂಗ್ ಮಾತಾಡಕತ್ತಾರ. ನೀ ಸುಮ್ಮನೆ ನಿಂತಿಯಲ್ ಬೇಯವ್ವ ನೋಡ್ಕೊಂಡು. ಅಯ್ಯೋ, ನನ್ನ ಮಗಳಿಗೆ ಅನ್ನುವಷ್ಟು ಅಧಿಕಾರ ಯಾರಿಗೈತಿ? ನನ್ನ ಮನೆಗೆ ಬಂದು ನನ್ನ ಮಗಳಿಗೆ ಮಾತಾಡ್ತೀರಿ ಯಾಕ? ನನ್ನ ಮನಿ ಇದು. ನೀ ಏನ್ಲಿ ನಿಮ್ಮಪ್ಪ ನಿಮ್ಮವ್ವ ಬಂದಾರಂತೇಳಿ ನಿಂದು ಜೋರ್ದಾರ ತಾಳ ನಾಲಿಗೆ ಹರಿಬಿಟ್ಟಿ, ನಾಲಿಗೆ ಕತ್ತರಿಸಿ ಕೈಯಾಗ ಕೊಡ್ತೀನಿ ಯಾಕ? ಹಿರಿಯರ ಅನ್ನಂಗಿಲ್ಲ ಕಿರಿಯರ ಅನ್ನಂಗಿಲ್ಲ, ಬಾಯಿ ಬಂದಂಗ ಮಾತಾಡ್ತಿ. ನೋಡ್ರಿ ಹಿರಿಯರ ಹೆಂಗ್ ಮಾತಾಡ್ತಾ ಮನಿ ಬಂದ್ ಹೆಣ್ಣು ಮಗಳಿಗೆ.
ಏ ಶಾಣೆಗಿದ್ದಿ ಬಿಡುವ, ಪಾಪ ಆಗಿಲ್ಲಿಂದ ನೋಡಕತ್ತೀನಿ. ನಮ್ಮ ಹುಡುಗಿಗೆ ಹಂಗ ಬಾಯಿ ಬಂದಂಗ ಇಬ್ರು ತಾಯಿ ಮಗಳು ನಿಂತ್ಕೊಂಡು ಹಂಗ ಮಾತಾಡಿ ಮಾತಾಡ್ತೀರಿ. ಯಾಕ ನಮ್ಮ ಸೈತಾಗ ಯಾರು ಇಲ್ಲ ಅಂತ ಮಾಡ್ರಿ?
ಏ, ಇವ್ರು ಮಾತಿಗೆ ಜಗ್ಗು ಬಂದೆಲ್ಲೋ, ನಾನು ಆಗಿಲ್ಲಿಂದ ನೋಡಾಕತ್ತೀನಿ. ಪಾಪ ಆ ಹೆಣ್ಮಳಿಗೆ ಹಂಗ ಮಾತಾಡಿ ಮಾತಾಡ್ತಾರ. ನಡ್ರಿ, ಬಡ ಬಡ ಹೋಗಿ ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ, ಪೊಲೀಸರ ವ್ಯತ್ಯಾಸ್ತಾರ.
ಯಾ ಪೊಲೀಸರನ್ನಾರ ಕರ್ಕೊಂಬರ್ರಿ, ಯಾ ಮಮಲ್ದರ್ನ ಕರ್ಕೊಂಬರ್ರಿ, ರೊಕ್ಕ ಹೋಗದ್ರ ಒಟ್ರು ಸುಮ್ಮನೆ ಹೊಕ್ಕಾರ. ನೀವೆಲ್ಲ ಇನ್ನು ಯಾವ ಕಾಲದಾಗದ್ರಿ ಅತ್ತಿ? ರೊಕ್ಕ ಹೋಗದ್ರ ಬರ್ತಾರ ಅಂತೇಳಿ ಅನ್ನಾಕ ನಿಮ್ ಕಾಲ್ ಮಾಡಿರೇನ್ರಿ? ಈಗಿನ ಕಾಲದಾಗ ಯಾರು ಕೇಳಲ್ರಿ, ಯಾವ ಪೊಲೀಸ್ ಸ್ಟೇಷನ್ಯಾಗು ಯಾವ ಪೊಲೀಸ್ನ ಕೇಳಲ್ರಿ. ಅನ್ಯಾಯ ಎಲ್ಲ ಹಾಕಿರ್ತತಿ, ಪೊಲೀಸರು ಬಂದು ಅದನ್ನ ಅನ್ಯಾಯನ ತಡೆಗಟ್ಟೆ ತಡೆಗಟ್ತಾರ್ರಿ ಅತ್ತಿ. ಅವ್ವ, ಆದ್ರೂ ಪರವಾಗಿಲ್ಲ ಬಿಡು, ನಮ್ ಸೈತಾನ ಮಾತಾಡಕತ್ಲ. ಈಟ್ ಮಾತಾಡ್ಲಿಕ್ಕಂದ್ರ ಹಂಗ ಎಬ್ಬಿಸ್ತಿದ್ರು. ನೀ ಎದ್ದು ಮಾತಾಡಂದಲ್ಲೇ ಮಾತಾಡೈತಿ ಇದು ನಮ್ ಸೈತ, ಇಲ್ಲ ಮಾತಾಡ್ತಿದ್ದಿಲ್ಲ ನೀಲವಕ್ಕ. ಏಯ್, ಇವ್ರ ಮಾತಿಲ್ಲ ಬಗ್ಗಾರಲ್ಲಿ ಬಿಡಲೆ, ಇವ್ರಿಗೇನಿಲ್ಲ, ಸರ್ತ ಸರದ್ ಗೂಟ ಬಡದ್ ಬಿಡ್ಬೇಕು. ಇನ್ನೊಂದಿಟ್ಟು ಕೇಳೋಣ, ಕೇಳಿಕಂದ್ರ ಬಡ ಬಡ ಹೋಗಿ ಯಾಕಿನಪ್ಪ ಈಕಿ ಸೈತಾ ಅವ್ನ ಕೈಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ ಅಲ್ಲೇ ಪಡ್ಗುಡ್ಕೊಂತ ಹೋಗ್ತಾರ.
ನೋಡ್ರಿ, ಇದು ಪೊಲೀಸ್ ಸ್ಟೇಷನ್ನು ಅದು ಇದು ಬ್ಯಾಡ್ರಿ. ಅವ್ರದ್ದು ಒಂದು ಮನಿತನದ ಪ್ರಶ್ನೆ ಐತಿ, ನಮ್ಮದು ಒಂದು ಮನಿತನದ ಪ್ರಶ್ನೆ ಐತಿ. ನಮ್ಮ ಮನಿತನದಾಗೂ ಇಷ್ಟು ವರ್ಷ ಆದ್ರೂ ಇಷ್ಟು ತಲೆಮಾರಿ ಆದರೂ ಯಾರೂ.
ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಲ್ಲ. ಬ್ಯಾಡದು, ಚಂದ ಅಲ್ರಿ ಹಿರಿಯರ, ಬ್ಯಾಡದು. ಅವ್ರಿಗೂ ಬ್ಯಾಡ, ನಮಗೂ ಬ್ಯಾಡ. ಈಗ ಏನು ಹೇಳ್ತೀರಿ ಬೀಗ್ತಿಯಾರ, ನೀವು ಹೇಳ್ಬಿಡ್ರಿ.
ಅಯ್ಯೋ, ನಿಮ್ದೇನ್ ಹಾಕೋಲಿ? ನನ್ನ ಮಗಳನ್ನ ಬಡದು ನಮ್ಮ ಮಳೆಯ ಹೊರಗಾಕಿನ. ನಿನ್ನ ಮಗಳದೆಲ್ಲ ನೋಡಕೋಲಿ, ಹೋಗ ಕರ್ಕೊಂಡು ನಾ ಬ್ಯಾಡಿಕಿ. ಮಗಳದಾದ್ರ ಬ್ಯಾನ್ ಹಿತ್ತಕತ್ತತಿ, ನಮ್ದಾದ್ರ ಬ್ಯಾನಿ ಅಲ್ಲನ? ಯಾಕ ನೀನು ಬ್ಯಾನಿ ತಂದ್ ಹಿಡ್ದಿ, ನಾ ಬ್ಯಾನಿ ತಿಂದ್ ಹಿಡ್ದಿಲ್ಲನ? ಇದ್ರದ್ದು ಮುಂದಿನ ಭಾಗ ನಾಳಿನ ವಿಡಿಯೋದಲ್ಲಿ ಹಾಕ್ತೀವಿ. ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ಸ್ ಕೊಟ್ಟು ಹೋಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತತ್ರಿ, ಅದನ್ನ ಒತ್ತೋದು ಮಾತ್ರ ಮರಿಬೇಡ್ರಿ. ನಾಳಿನ ವಿಡಿಯೋ ಭಾಳ ಚೆನ್ನಾಗೈತ್ರಿ, ನಾಳಿನ ವಿಡಿಯೋ ಮಿಸ್ ಮಾಡ್ದೆ ನೋಡ್ರಿ.